ಇವತ್ತಿನ್ನೂ ಪೂರ್ತಿ ಸೂರ್ಯೋದಯವೂ ಆಗಿರಲಿಲ್ಲ. ಬಳ್ಳಾರಿಯ ಐದು ಜಾಗಗಳು, ಬೆಂಗಳೂರಿನ ಮೂರು ಜಾಗಗಳ ಮೇಲೆ ಇಡಿ ರೇಡ್ ಆಯಿತು. ಈ ಎಲ್ಲ ರೇಡ್ಗಳು ವಾಲ್ಮೀಕಿ ಹಗರಣಕ್ಕೆ ಸಂಬಂಧಿಸಿದಂತೆ. ಬಳ್ಳಾರಿಯ ಐದು ಜನ ಕಾಂಗ್ರೆಸ್ ಶಾಸಕರು ಮತ್ತು ಒಬ್ಬ ಸಂಸದರು ಮತ್ತು ಒಬ್ಬ ಕಾಂಗ್ರೆಸ್ ಶಾಸಕರ ಪಿ ಎ ಮೇಲೆ ರೇಡ್ ಆಗಿದೆ. ಏನೇನೋ ಸಿಕ್ಕಿದೆ ಅಂತ ಹೇಳ್ತಾ ಇದ್ದಾರೆ. ಬಟ್ ನಿರೀಕ್ಷೆಯಂತೆ ಆಡಳಿತ ಪಕ್ಷ, ರಾಜ್ಯದಲ್ಲಿ ಆಡಳಿತ ಪಕ್ಷ ಆರೋಪ ಮಾಡ್ತಾ ಇರೋದು ಇದು ರಾಜಕೀಯ ಷಡ್ಯಂತ್ರ. ದೇವರಾಜ್ ಅವರೇ,
ಸರ್, ಈಗ ನಾನು ಒಂದು ಕ್ಷಣ ಈ ಒಂದು ಮಾಹಿತಿಗಳು ಕೊಡೋಕ್ಕಿಂತ ಮೊದಲು ನಾನು ರಾಜಕೀಯ ಪಕ್ಷದ ವಕ್ತಾರ ಅಲ್ಲ ಅಂತ ಅಂದ್ಕೊಂಡು ಕೆಲವೊಂದು ಮಾಹಿತಿಗಳು ಕೊಡ್ಲಿಕ್ಕೆ ಇಷ್ಟಪಡ್ತೀನಿ ಸರ್. ಜನರಲ್ಲಾಗಿ ನಾವು ಯೋಚನೆ ಮಾಡೋಣ, ಯಾಕೆಂದರೆ ಇದು ರಾಜ್ಯದ ನೂರ ಎಂಬತ್ತು ಕೋಟಿ
ಬಟ್ ನೀವು ರಾಜಕೀಯ ಪಕ್ಷದ ವಕ್ತಾರ ಅಲ್ಲ ಅನ್ಕೊಂಡು ನಾವು ಕೇಳಿಸ್ಕೊಳಕ್ಕಾಗಲ್ಲ.
ಅಲ್ಲ ಆಯಿತು ಕೇಳಿಸ್ಕೊ ಅಲ್ಲ, ಕೆಲವು ಬೇಕಾದ್ರೆ ಮಾಹಿತಿಗಳು ತಗೊಳ್ಬೇಕಾರೆ.
ನೀವು ಹೇಳಿ ಸರ್, ಹೇಳಿ. ಎಸ್ ಎಸ್
ಯಾಕೆಂದರೆ
ಆತ್ಮಸಾಕ್ಷಿಯ ಮಾತುಗಳು.
ಹ್ಞೂ
ಸರ್ ಈಗೇನಾಗುತ್ತೆ, ನೂರ ಎಂಬತ್ತು ಕೋಟಿ ಅಂತಕ್ಕಂಥದ್ದು ರಾಜ್ಯದ ಹಣ, ತೆರಿಗೆದಾರರ ಹಣ ಅಂತಕ್ಕಂಥದ್ದು ಗೊತ್ತಿರುವಂಥದ್ದು. ಈಗೇನಾಗುತ್ತೆ, ಇಡಿಗೆ ಒಂದು ಪ್ರೈಮಾ ಫೇಸಿಯ ಬೇಕಾಗಿತ್ತು, ಸಿ ಬಿ ಐ ಕೊಟ್ಟ ಮೇಲೆ ಇಡಿ ಬಂತು, ಗೊತ್ತಿರುವಂಥ ವಿಷಯ. ಈಗ ಪ್ರೈಮಾ ಫೇಸಿಯ ಏನು ಸಿಕ್ತು ಸರ್? ಈಗ ನೋಡಿ, ಈ ಒಂದು ಹಣ ವರ್ಗಾವಣೆ ಆಗಿದ್ದು, ಅನುದಾನ ಅಂತಕ್ಕಂಥದ್ದು ವರ್ಗಾವಣೆ ಆಗಿದ್ದು ಎಲೆಕ್ಷನ್ ಟೈಮಲ್ಲಿ, ಲೋಕಸಭಾ ಚುನಾವಣೆ ನಡೀತಾ ಇತ್ತು, ಆ ಸಂದರ್ಭದಲ್ಲಿ ಮಾತ್ರ ವರ್ಗಾವಣೆ ಆಯಿತು, ನಿಮಗೆ ಜ್ಞಾಪಕ ಇದೆ.
ಹೌದು,
ಆ ಯಾವುದೇ ಕಾರಣಕ್ಕೂ ಕೋಡ್ ಆಫ್ ಕಂಡಕ್ಟ್ ಇರತಕ್ಕಂಥ ಸಮಯದಲ್ಲಿ ಯಾವುದೇ ಅನುದಾನವನ್ನು ಯಾವುದೇ ಇಲಾಖೆಗೆ ಬಿಡುಗಡೆ ಮಾಡೋದು,
ಇನ್ನೇನು ಕೋಡ್ ಆಫ್ ಕಾಂಡಕ್ಟ್ ಬಂದುಬಿಡುತ್ತೆ ಅನ್ನೋ ಕಾರಣಕ್ಕೆ ಅವಸರಸರವಾಗಿ ಮಾಡಿದಂಥ ಟ್ರಾನ್ಸಾಕ್ಷನ್ ಇದಾಗಿತ್ತು.
ಆಮೇಲೆ ಕೋಡ್ ಆಫ್ ಕಂಡಕ್ಟಲ್ಲಿ ಟ್ರಾನ್ಸ್ಫರ್ ಆಗಿದೆ sir.
E L account March thirty first open ಆಗಿ ಅವತ್ತೇ ಟ್ರಾನ್ಸ್ಫರ್ ಆಗಿತ್ತು ದುಡ್ಡು.
Code of code of conduct ಇತ್ತು ಅವತ್ತು, ಅವತ್ತು ಕೋಡ್ ಆಫ್ ಇತ್ತು sir, it was in vogue ಆ್ಯಕ್ಚುಲಿಗೆ.
ಎಸ್,
ಅದು ಒಂದು ಮೊದಲೇ ಮೇಜರ್ ಎವಿಡೆನ್ಸು. ಆಮೇಲೆ ಅವತ್ತು ಸರ್, ಅವತ್ತಿಗೆ ಸರಿಸುಮಾರು ಇಪ್ಪತ್ತು ವಿವಿಧ ಜನಾಂಗಗಳ ಸಮುದಾಯಗಳ ಅಭಿವೃದ್ಧಿ ನಿಗಮ ಇದ್ದು, ಯಾವ ನಿಗಮಕ್ಕೂ ಸಹ ನೂ ನೂರು ಕೋಟಿ ಕೊಟ್ಟ ಇಲ್ಲ. ಇದೊಂದು ನಿಗಮಕ್ಕೆ ಮಾತ್ರ ನೂರ ಎಂಬತ್ತು ಕೋಟಿ ಹೇಗೆ? ಎರಡನೇ ಎರಡನೇ ಸಂಶಯಾಸ್ಪದಂಥ ವಿಷಯ. ಸಾಮಾನ್ಯವಾಗಿ ಸಾಮಾನ್ಯ ಜ್ಞಾನ ಇಟ್ಕೊಂಡು ಮಾತನಾಡೋಗಿದ್ರೆ ಇದು. ಮೂರನೇ ವಿಷಯ ಏನು ಅಂತಂದರೆ, ಒಂದು ಅಕೌಂಟನ್ನು ಚೇಂಜ್ ಮಾಡಬೇಕಾದ್ರೆ ಪ್ರೊಸೀಜರ್ಸ್ ಇದೆ ಸರ್. ಅದಕ್ಕೆ ಏನು ಪ್ರೊಸೀಜರ್ಸು, ಬೋರ್ಡಲ್ಲಿ ಇಟ್ಟು ಅಪ್ರೂವಲ್ ತೊಗೊಂಡು, ಅದ ನಂತರ ಸೆಕ್ರೆಟ್ರಿ ಕಳಿಸಿ ಅವ್ರ ಅಪ್ರೂವಲ್ ತೊಗೊಂಡು ನಂತರ ಅನುದಾನ ಕೊಡಲಿಕ್ಕೋಸ್ಕರ ಎಫ್ ಡಿನಲ್ಲಿ ಒಂದು ವಿಭಾಗನೇ ಇದೆ, ಅದಕ್ಕೊಬ್ಬರು ಸೆಕ್ರೆಟರಿ ಇರ್ತಾರೆ, ಅವರ ಒಂದು ಅಪ್ರೂವಲ್ ಆದರೆ ಟ್ರೆಷರಿಗೆ ಹೋಗುವಂಥದ್ದು. ಆದರೆ ಇದು ಯಾವುದೂ ಸಹ ಆಗಲಿಲ್ಲ.
ಅಸಂಖ್ಯಾತ ಲ್ಯಾಪ್ಸ್ಗಳಾಗಿದ್ದಾವೆ.
ಒಂದು
ಸರ್ಕಾರ ಹೇಳೋದು ಅದನ್ನೆಲ್ಲ ಅಧಿಕಾರಿಗಳು ಮಾಡಿದ್ರು, ಅಧಿಕಾರಿಗಳು ಮಾಡಿದ್ರು.
ಅಲ್ಲಲ್ಲ ಸರ್, ನಾನು ಹೇಳ್ತೀನಿ ಸರ್, ಅದು ಒಂದು ಇಲ್ಲ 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 ಸರ್, ಇದು ಇಲ್ಲೇ ಹೇಳ್ತಿರೋದು. ಇದು ಅಧಿಕಾರಿಗಳು ಯಾಕೆ ಮಾಡ್ತಾರೆ ಪ್ರಶ್ನೆ ಇರ್ತಕ್ಕಂಥದ್ದು. ಇದನ್ನು ನೀವು ಕೊಡಬೇಕಾದ್ರೆ ಸರ್ಕಾರಕ್ಕೆ ನೀವು ಬೆನಿಫಿಷಿಯರ್ಸ್ ಇಷ್ಟು ಜನ ಬೆನಿಫಿಷಿಯರ್ಸ್ ಇದ್ದಾರೆ ಅಂತ ಒಂದು ಲಿಸ್ಟ್ ಕೊಡಬೇಕಾಯ್ತು. ಲಿಸ್ಟೇ ಕೊಟ್ಟಿಲ್ವಲ್ಲ ಅಲ್ಲಿ. ಸರ್ಕಾರ ಹೆಂಗೆ ಕೊಡ್ತದೆ ನೀವು ದುಡ್ಡನ್ನ? ಎಫ್ ಇಲ್ಲೇ ಸರ್ ಇರೋದು ಟೆಕ್ನಿಕ್. ನೀವು ಹೇಳಿಕೊಂಡು ವೆರಿ ವ್ಯಾಲಿಡ್ ಪಾಯಿಂಟ್ ಇದು. ಈಗ ನಿಮಗೆ ನಾನು ಎಫ್ ಡಿ ನಂಗೆ ಗ್ರಾಂಟ್ ಅನುದಾನ ಕೊಡಬೇಕಾದ್ರೆ ಇಷ್ಟು ಇಷ್ಟು ಕೋಟಿ ಅನುದಾನ ಬೇಕು ಅಂತ ಆ ಇಲಾಖೆ ಹೇಳಬೇಕಾದ್ರೆ ನೀವು ಬೆನಿಫಿಷಿಯರಿ ಲಿಸ್ಟ್ ಕೊಡಬೇಕು, ಆ ನಂತರ ಬರೋದು ಯುಟಿಲೈಸೇಷನ್ ಸರ್ಟಿಫಿಕೇಟು.
ಇಲ್ಲಿ ಬೆನಿಫಿಷರಿ ಲಿಸ್ಟೇ ಇಲ್ಲ, ಯುಟಿಲೈಸೇಷನ್ ಸರ್ಟಿಫಿಕೇಟ್ ಎಲ್ಲಿಂದ ಬರುತ್ತೆ? ಇದು ಇಲ್ಲಿ ಯಾವುದೇ ಕಾರಣಕ್ಕೂ ಅಧಿಕಾರಿ ಬೆನಿಫಿಷರಿ ಲಿಸ್ಟ್ ಕೊಡದೇ ಇದ್ರೆ ಎಫ್ ಡಿ ದುಡ್ಡನ್ನು ಕೊಡೋಗಿಲ್ಲ. ಅದಕ್ಕೆ ಸಿ ಟಿ ಎಸ್ ಅಂತ ಒಂದು ಕರಿತೀವಿ ಸರ್. ಸಿ ಟಿ ಎಸ್ ಅಂದ್ರೆ ಏನು? ಚೆಕ್ ಟ್ರಂಕೇಶನ್ ಸಿಸ್ಟಮ್ ಅಂತ. ಇದು ಹೊಸ ಸಿಸ್ಟಮ್ ಬಂದಿರತಕ್ಕಂಥದ್ದು. ಈ ಸಿಸ್ಟಮಲ್ಲಿ ನಾನು ಕೊಡ್ತಕ್ಕಂತಹ ಯಾವುದೇ ಎಲ್ಲೂ ಸಹ ಅಷ್ಟು ಪಾರದರ್ಶಕವಾಗಿದೆ ಅಂತಂದರೆ ಆ ಇಲಾಖೆ ಕೊಟ್ಟಿರ್ತಕ್ಕಂಥ ಅಕೌಂಟ್ ಬಿಟ್ಟು ಬೇರೆ ಅಕೌಂಟ್ಗೆ ದುಡ್ಡು ಕೊಡೋಹಾಗೇ ಇಲ್ಲ. ನಾವು ಕೊಡೋಕ್ಕೆ ಸಾಧ್ಯನೇ ಬರಲ್ಲ ಸರ್. ಅದು ಕೊಡಬೇಕಾದ್ರೆ ಅಲ್ಲಿರ್ತಕ್ಕಂಥ ಸೆಕ್ರೆಟರಿ ನೇರವಾಗಿ ಹೊಣೆ ಆಗಬೇಕಾಗತ್ತೆ. ಇಲ್ಲಿವರೆಗೂ ಎಫ್ ಡಿ ಸೆಕ್ರೆಟರಿನ ಯಾಕೆ ಹೊಣೆ ಮಾಡಲಿಲ್ಲ, ಯಾಕೆ ಮಾತಾಡಲಿಲ್ಲ? ಇದು ಸರ್ ಸೀಕ್ರೆಟ್ ಇರ್ತಕ್ಕ ಇಡಿನೂ ಮಾಡಿಲ್ಲ ಸರ್.
ಇನ್ನು ಇ ಡಿ ಸಹಿತ ಹೊಣೆ ಮಾಡಿಲ್ಲ. ಮತ್ತೆ ಇ ಡಿ investigation lapse ಇದೆಯಾ?
ಈ ಸರ್ ಇ ಡಿ ಹೋಗಿ ಇಲ್ಲ sir, E D E D F D ಅವ್ರನ್ನ ಮಾತಾಡ್ಸಿ ಎನ್ಕ್ವೈರಿ ಮಾಡಿದ್ದಾರೆ ಎನ್ಕ್ವೈರಿ ಮಾಡಿದರೆ ಬಟ್ ಏನು ಅಂತ ಗೊತ್ತಿದ್ದಿಲ್ಲ, ಏನೇನು ಮಾಹಿತಿ ಇದೆ ಅಂತ ಗೊತ್ತಿದ್ದಿಲ್ಲ.
ಎನ್ಕ್ವೈರಿ ಮಾಡಿದೆ, ಹೌದು.
ಆದರೆ ಸರ್ ಇಲ್ಲಿ ಏನಾಗುತ್ತೆ, ಈ ಟ್ರಂಕೆ ಚೆಕ್ ಟ್ರಂಕೇಶನ್ ಸಿಸ್ಟಮ್ ಪ್ರಕಾರ ನಿಮಗೆ ನೀವು ಒಂದು ಚೆಕ್ಕನ್ನು ಇದು ಅಕೌಂಟನ್ನು ಬದಲಾಯಿಸಬೇಕಾದ್ರೆ ಹೊಸ ಅಕೌಂಟ್ದು ಈ ರೀತಿ ಪ್ರೊಸೀಜರ್ನ ಅನುಸರಿಸಿ ಬರ್ದೇನೆ ಇನ್ನೂ ಒಂದು ಒಂದು ಅಕೌಂಟ್ ಅಲ್ಲೇ ಮೊದಲೇ ಇದ್ದಾಗ ಇನ್ನೊಂದು ಅಕೌಂಟ್ ಕೊಡ್ಲಿಕ್ಕೂ ಬರೋದಿಲ್ಲ. ನೇರವಾಗಿ ಟ್ರೆಷರಿಯಿಂದ ಡ್ರಾ ಮಾಡ್ತಾರೆ. ಎಲೆಕ್ಷನ್ ಎಲೆಕ್ಷನ್ ಟೈಮಲ್ಲಿ ಟ್ರೆಷರಿಯಿಂದ ಡ್ರಾ ಮಾಡ್ತಾರೆ, ನೇರವಾಗಿ ಟ್ರೆಷರಿಯಿಂದ ಡ್ರಾ ಆಗುತ್ತೆ. ಇದಿಷ್ಟೂ ಸಹ ನಿಮಗೆ ನೇರ ನಿಮಗೆ ಪ್ರೇಮ ಫೇಸಿ ಅಂತ ಅನ್ಸೋಲ್ವಾ? ನೂರ ಎಂಬತ್ತು ಕೋಟಿ ಹಣವನ್ನು ಯಾವ ಒಂದು ಬೇರೆ ನಿಗಮಗಳಿಗೆ ಕೊಡದೆ ಇದೊಂದೇ ನಿಗಮಕ್ಕೆ ಕೊಟ್ಟು ನೀವು ಮಾಡಿದ್ರಲ್ಲ ಸರ್. ಕಾಂಗ್ರೆಸ್ ಎರಡು ವರ್ಷ ಆಯಿತು ಸರ್ ಬಂದು ಇಲ್ಲಿಗೆ, ಯಾವ ನಿಗಮಕ್ಕೆ ನೀವು ನೂರು ಕೋಟಿ ಕೊಟ್ಟಿದ್ರಿ ತೋರಿಸಿ ನೋಡೋಣ.
ವಾಲ್ಮೀಕಿ ಸಮುದಾಯದ ಮೇಲೆ ವಿಶೇಷವಾದ ಪ್ರೀತಿಯಪ್ಪ, ವಾಲ್ಮೀಕಿ ಸಮುದಾಯದ ಮೇಲೆ ವಿಶೇಷವಾದ ಪ್ರೀತಿ,
ಅಲ್ಲ ವಿಷಯ ಒಂದು ಅಲ್ಲ, ನೀವು ವಾಲ್ಮೀಕಿ ಸಮುದಾಯ ಅದೇ ಎಲೆಕ್ಷನ್ ಟೈಮಲ್ಲೇ ವಿಶೇಷ. ಹೌದು ಸರ್, ನೀವು ಹೇಳಿದ್ದು ಎಲೆಕ್ಷನ್ ಟೈಮಲ್ಲೇ ವಿಶೇಷ ಆಗಿರೋದು, ಬೇರೆ ಟೈಮಲ್ಲಿ ಯಾಕೆ ಕೊಡಲಿಲ್ಲ? ಈ ವರ್ಷ ಯಾಕೆ ಕೊಡಲಿಲ್ಲ ಹಾಗಾರೆ? ಈ ವರ್ಷ ಯಾಕೆ ವಿಶೇಷ ಅನಿಸ್ಲಿಲ್ಲ ಆ ಸಮುದಾಯ ಹಾಗಾರೆ? ಒಂದು ಆಯ್ತು ಸರ್. ಅದಷ್ಟೇ ಅಲ್ಲದೇ ಶ್ರೀಯುತ ಚಂದ್ರಶೇಖರ್ ಸತ್ತ ನಂತರ ಅವ್ರ ಆತ್ಮಹತ್ಯೆ ಮಾಡ್ಕೊಳ್ಳದೆ ಹೋಗಿದ್ರೆ ಈ ಸನ್ಮಾನ್ಯ ಸಿದ್ದರಾಮಣ್ಣವರಿಗೆ ಈ ಇಲ್ಲಿ ಹಗರಣ ನಡೆದಿದೆ ಅಂತ ಗೊತ್ತಾಗ್ತಿತ್ತಾ? ಶ್ರೀಯುತ ಚಂದ್ರಶೇಖರ್ ಅವರು ಅವರ ಆತ್ಮಹತ್ಯೆ ಅಂದ್ರೆ ಬಲಿದಾನವನ್ನು ಮಾಡಿಕೊಂಡು ಹಗರಣವನ್ನು ಬೆಳಕಿಗೆ ತಂದಿರತಕ್ಕಂಥದ್ದು ಇದನ್ನ ಈ ಸತ್ಯ ಅರ್ಥ ಮಾಡ್ಕೋಬೇಕು ನಾವು, ರಾಜ್ಯದ ಜನತೆಗೆ ಇದನ್ನು ಹೇಳ್ಬೇಕು ನಾವು.
ಪಾಸಿಬಿಲಿಟಿ ಕಡಿಮೆ.
ಸರ್ಕಾರ ಇದನ್ನು ಕಂಡುಹಿಡಿದಿರೋದಲ್ಲ ಸರ್. ಎಸ್ ಐ ಟಿ ಮಾಡಿದ ನಂತರ ಎಷ್ಟು ದಿವಸ ಆದ್ಮೇಲೆ ಅವ್ರನ್ನ ಬಂಧನ ಮಾಡ್ತಾರೆ? ಇಡಿ ಬರೋವರೆಗೂ ಬಂಧನನೇ ಮಾಡಲ್ಲ, ಅವ್ರ ಹೆಸರೇ ಇರೋಲ್ಲ, ಬೇರೆ ಪ್ರಶ್ನೆ. ಆಮೇಲೆ ಮತ್ತೆ ಶ್ರೀಯುತ ಪದ್ಮನಾಭನ್ ಎಂ ಡಿ ಆಗಿದ್ದಂಥವ್ರು ಅವರು ಒನ್ ಸಿಕ್ಸ್ಟಿ ಫೋರಲ್ಲಿ ನಾನು ಸ್ಟೇಟ್ಮೆಂಟ್ ಕೊಡ್ತೀನಿ ಅಂತ ಹೇಳ್ತಾರೆ. ಅಪ್ಪಿತಪ್ಪಿ ಅವಕಾಶ ಕೊಟ್ಟಿಲ್ಲ, ಇಲ್ಲಿ ಅಫಿಡವಿಟ್ ಹಾಕಿದ್ದಾರೆ ಕೋರ್ಟ್ಗೆ, ಇಲ್ಲಿವರೆಗೂ ಅವಕಾಶ ಕೊಟ್ಟಿದ್ದಿಲ್ಲ. ಯಾಕೆ ಯಾಕೆ ಅವಕಾಶ ಕೊಡ್ತಾ ಇಲ್ಲ ಸರ್?
ಅಜಿತ್, ಇವಾಗ ಸರ್ ಒಂದು ನಿಮಿಷ, ಸಾರಿ, ಒಂಚೂರು ಇಂಟರ್ಫೇರ್ ಮಾಡ್ತೀನಿ.
ಇದೆಲ್ಲ ಅಂಶಗಳು ನೀವು
ನೀವು ಫಸ್ಟ್ ಒಂದು ಪ್ರಶ್ನೆ ಕೇಳಿದ್ರಿ, ಈ ಚೀಟಿ ಏನಾಗುತ್ತೆ ಇದರಿಂದ, ಚೀಟಿ ಬರ್ದಿರೋದು ಅಂತ ಹೇಳ್ಬಿಟ್ಟು. ಅಜಿತ್, ಇದರಲ್ಲಿ ಕ್ಲಿಯರ್ ಮನಿ ಟ್ರಯಲ್ ಎಸ್ಟಾಬ್ಲಿಷ್ ಆಗಿದೆ ಅಜಿತ್. ಒಂದು, ಇವ್ರ ರಿಪೋರ್ಟ್ ನಲ್ಲೇ ಕೊಟ್ಟಿರೋ ಪ್ರಕಾರ ನಿಮ್ಗೆ ಆರ್ನೂರ ಐವತ್ನಾಲ್ಕು ಅಕೌಂಟ್ಗಳಿಗೆ, ಒಂದ್ ನಿಮಿಷ ಅಜಿತ್, ಪೂರ್ತಿ ಮುಗಿಸ್ಬಿಡ್ತೀನಿ, full circle.
ಅದು ಅದರ ಅದರ ಸತ್ಯಾಸತ್ಯತೆ ನೋಡ, ಈ ಚೀಟಿಗಳ ಸತ್ಯಾಸತ್ಯತೆ ಕೋರ್ಟ್ನಲ್ಲಿ ಪ್ರೂವ್ ಆಗ್ಬೇಕ್ರಿ, ಕೋರ್ಟ್ನಲ್ಲಿ ಪ್ರೂವ್ ಆಗ್ಬೇಕು.
No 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 ಹಾ ಅದಕ್ಕೆ ಹೇಳ್ತೀನಿ, ನೋ, ಇಡಿ ಸುಮ್ಮನೆ ಹಂಗೆ ಅಲಿಗೇಷನ್ ಮಾಡಲ್ಲ. ಯಾಕೆ ಅಂತ ನಾನು ಹೇಳ್ತೀನಿ ಕೇಳಿ. ಆ ಆರ್ನೂರ ಐವತ್ನಾಲ್ಕು ಫೇಕ್ ಅಕೌಂಟ್ಗಳಿಗೆ ಹಣ ಟ್ರಾನ್ಸ್ಫರ್ ಆಯ್ತಲ್ಲ, ಆ ಅಕೌಂಟ್ಗಳಿಂದ ಎ ಟಿ ಎಂ ಕಾರ್ಡ್ಗಳನ್ನ ಬಳಸ್ಕೊಂಡು ಆಯಾ ರೆಸ್ಪೆಕ್ಟಿವ್ ಅಕೌಂಟ್ ಹೋಲ್ಡರ್ದು ಡ್ರಾ ಮಾಡಿರ್ತಾರೆ.
ಡ್ರಾ ಮಾಡಿದ್ದಾರೆ ಡ್ರಾ ಮಾಡಿದ್ದಾರೆ
ಒಂದ್ ನಿಮಿಷ.
ಸರ್ ಡ್ರಾ ಮಾಡಿದವ್ರು ಯಾರು?
ಅದನ್ನ ಹೇಳ್ತಾ ಇದ್ದಾರೆ
ಡ್ರಾ ಮಾಡಿದ ಹಣ ಯಾರಿಗೊಬ್ಬರು ಕೊಟ್ಟಿರ್ತಾರೆ, ಆ ಏಜೆಂಟ್ ಯಾರು? ಅವನು ಇನ್ನೊಬ್ಬ ಅವಲ ಏಜೆಂಟ್ ಕೊಟ್ಟಿರ್ತಾನೆ, ಅವನು ಯಾರು? ಅವನಿಂದ ನೆಕ್ಸ್ಟ್ ಎಲ್ಲಿಗೆ ಬಂದಿರ್ತದೆ ಕೊನೆಗೆ? ಆಬ್ವಿಯಸ್ಲಿ ಒಂದ್ ಕಡೆ ಬಂದಿರ್ಲೇಬೇಕು, ಎಲ್ಲಿ ಸರ್ಕಾರಕ್ಕೆ ಬಂದಿರಬೇಕು. ಅದನ್ನೇ ಎಲೆಕ್ಷನ್ ಯೂಸ್ ಮಾಡಿದ್ದಾರೆ, ಎಲೆಕ್ಷನ್ ಟೈಮಿಗೆ ಬಂದಿದೆ ಅಂತ ಹೇಳ್ತಾ ಇರೋದು ಇಡೀ ಇಲ್ಲಿ.
ಸರ್. ಇನ್ನೊಂದು ಏನು ಗೊತ್ತಾ sir?
It is all corroboratory evidence ನಿಮಗೆ.
sir ಸರ್ ಇನ್ನು
ಆ ಎಂಟೈರ್ ಟ್ರಯಲ್ ನ ಎಸ್ಟಾಬ್ಲಿಷ್ ಮಾಡಿ ನಿಮಗೆ ಅಲ್ಟಿಮೇಟ್ಲಿ ಇಲ್ಲೇ ಬಂದು ನಿಂತ್ಕೊಳ್ಳುತ್ತೆ. ಸಿದ್ದರಾಮಯ್ಯ ಅಂದ್ರೆ ಹೇಳ್ತಾರೆ ಗೊತ್ತಾ, ಎಲ್ಲ ರಿಕವರಿ ಆಗಿದೆ, ಎಲ್ಲ ರಿಕವರಿ ಆಗಿದೆ ಅಂತ.
ಇಲ್ಲ ಇಲ್ಲ ಇಲ್ಲಿ ಇಲ್ಲಿ ಸತ್ಯ ಇದೆ.
ಅವರೊಂದು ಶ್ವೇತ ಪತ್ರ ಹೊರಡಿಸ್ಲಿ, ಎಷ್ಟು ಹೋಗಿದೆ ಎಷ್ಟು ಬಂದಿದೆ ಒಂದು ಆಡಿಟ್ ಮಾಡಿಸ್ಲಿ, ಅಫಿಷಿಯಲ್ ಆಗಿ ಸಿಗ್ನೇಚರ್
ಇಲ್ಲ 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 ಇಲ್ಲಿ ಇನ್ನೊಂದು
ನಾವು ನಾವು ಅದನ್ನೇ
ಆಗ್ಬೇಕು.
ಇಲ್ಲ ಇಲ್ಲ ಇಲ್ಲ
ಹೇಳ್ತಾ ಇರೋದ್ರಿ.
ಕೊನೆಗೆ ಬ್ಯಾಲೆನ್ಸ್ ಉಳಿಯುತ್ತೆ ಗೊತ್ತಾ
ಇಲ್ಲಿ ಸತ್ಯ ಬೇರೆ ಇದೆ.
ನಾವು ಹೇಳ್ತಾ
ಅಜಿತ್?
ವಿಶ್ವ ವಿಶ್ವ
ಇರೋದು ಎಲ್ ಎಲ್ಲ ಎಲೆಕ್ಷನ್ನಲ್ಲಿ ಆಗಿರುವ ಖರ್ಚಿಂದು ಹಿಂಗೆ ತನಿಖೆ ಆಗಲಿ ಅಂತ.
ಅಜಿತ್ ಬ್ಯಾಲೆನ್ಸ್ ಉಳಿಯುತ್ತೆ ಗೊತ್ತಾ ಅಜಿತ್? ಆಗ್ಲೇ
ಸರ್ ಸರ್ ಇಲ್ಲ ಸರ್
In
Ajit ನಾನು
ಸರ್
the public interest we
ಹೇಳೋದು
ಇಲ್ಲಿ ಇಲ್ಲಿ ಸರ್ ಇಲ್ಲಿ
are telling it.
Ajit, ಕೊನೆಗೆ ಬ್ಯಾಲೆನ್ಸ್ ಉಳಿತಲ್ಲ Ajit, that will be definitely equal to Ballari ಚುನಾವಣೆ ಅಮೌಂಟ್.
ಇನ್ನೊಂದು ಸತ್ಯ ಇದೆ ಸರ್. ಇಲ್ಲ, ಸತ್ಯ ಬೇರೆ ಇದೆ. ವಕೀಲರಿಗೆ ನನಗೆ ಮಾತ್ರ ಗೊತ್ತು ಕೇಳಿ.
ನಾ ಹೇಳ್ತೀನಿ ಕೇಳಿ, ಎಂಟೈರ್ ಮನಿ ಟ್ರಯಲ್ ಇದೆ ಅಜಿತ್.
ಇಲ್ಲಿ ವಿಶ್ವ
ಇದರಲ್ಲಿ ಪ್ರತಿಯೊಂದನ್ನು ನೋಡಿನೇ ಇಡಿ ಬಂದು ರೈಡ್ ಮಾಡಿರೋದು. ನೀವು ಕೇಳಿದ್ರಿ ಗೊತ್ತಾ, ಎರಡು ವರ್ಷ ಆದ್ಮೇಲೆ ಏನಕ್ಕೆ ಮಾಡಿದ್ರು, ಒಂದ್ ವರ್ಷ ಆದ್ಮೇಲೆ ಏನಕ್ಕೆ ಮಾಡಿದ್ರು ಅಂದ್ರೆ ಆಬ್ವಿಯಸ್ ಇದೆಲ್ಲ ಟ್ರಯಲ್ ಎಸ್ಟಾಬ್ಲಿಷ್ ಮಾಡ್ಕೊಂಡೆ ಕೊನೆಗೆ ಬರೋದು. ಸುಮ್ನೆ ಬರಲ್ಲ ಅವರು, ಸುಮ್ ಸುಮ್ನೆ ಬರ್ಲಿಕ್ಕೂ ಆಗೋದಿಲ್ಲ. ಅಲ್ಲಿ ನಿಮ್ಗೆ ಒಂದು ರೀಸನ್ ಇಟ್ಕೊಂಡೇ ಬರೋದು. ಸುಮ್ ಸುಮ್ನೆ ಬಂದ್ರೆ ಅವ್ರು ಕೋರ್ಟ್ ಹೋಗ್ತಾರೆ, ಕೋರ್ಟ್ ಸ್ಟೇ ಕೊಡುತ್ತೆ.
ಸರ್ ಇನ್ನೊಂದು
ನಾನು ನಮ್ಮ ಹುಡುಗರನ್ನ ಕೇಳ್ತಾ ಇದ್ದೆ, ಇ ಡಿ ವಕ್ತಾರರು ಯಾರಾದರೂ
ಅವಾಗ ಎಂಟೈರ್ ಟ್ರಯಲ್ ಇಟ್ಕೊಂಡೇ ಬರೋದು.
ಸರ್ ಸರ್ ಇನ್ನು ಒಂದು ಸತ್ಯ ಇದೆ ಸರ್.
ಪ್ಯಾನಲಿಗೆ ಬರ್ಬೋದಾ ಅಂತ.
ಸರ್ ಒಂದು ಸತ್ಯ ಸರ್ ಇಲ್ಲಿ ಸರ್ ಸರ್ ಇಲ್ಲಿ ಒಂದು ಸತ್ಯ ಇದೆ ಸರ್, ಇಲ್ಲಿ ಒಂದು ಸತ್ಯ ಇದೆ.
ಇಡಿ ಇಡಿ ವಕ್ತಾರರು ಯಾರಾದ್ರು ಪ್ಯಾನಲಿಗೆ ಬರ್ಬೋದಾ ಅಂತ ಕೇಳ್ತಾ ಇದ್ದೆ ನಾನು. ಇಲ್ಲ, ಹಂಗೆ ಬರಲ್ಲ ಅಂದಿದ್ರು ಅವರು. ಇರಲಿ. ಹಾಂ,
ಅದು ವಕೀಲರಿಗೆ ನನಗೆ ಮಾತ್ರ ಗೊತ್ತು ಸರ್, ವಕೀಲರಿಗೆ ಮಾತ್ರ.
ಬಿಜೆಪಿ ವಕ್ತಾರರ ಗುರುತಿಸ್ತಿದ್ದಾರೆ
Ninety eight percent ninety percent recovery ಆಗಿದೆ ಅಂತ ಹೇಳ್ತಾರಲ್ಲ, ನೈಂಟಿ ಪರ್ಸೆಂಟ್ ರಿಕವರಿ ಆಗಿರ್ತಕ್ಕಂಥ ಹಣ ಇದೇ ಹಣ ಅಂತ ಇಲ್ಲಿವರೆಗೂ ಪ್ರೂವ್ ಆಗಿಲ್ಲ. ಆ ಸತ್ಯನ ಒಪ್ಕೋಬೇಕು. ಈ ಯಾರೇ ತನಿಖೆ ತನಿಖಾ ಸಂಸ್ಥೆ ಇದ್ರೆ ಆ ತನಿಖಾ ಸಂಸ್ಥೆ ಈ ಹಣ ಈ ಈ ಸಂಬಂಧ ಇದಕ್ಕೆ ಸಂಬಂಧಪಟ್ಟಿದ್ದು ಅಂತ ಪ್ರೂವ್ ಆಗೋವರೆಗೂ ಬೇರೆ ನಿಟ್ಟಲ್ಲಿ ಯೋಚನೆ ಮಾಡ್ತಾರೆ, ಬೇರೆ ಆಂಗಲಲ್ಲಿ ಯೋಚನೆ ಮಾಡ್ತಾರೆ. ಹೀಗೆ ಆಗಿರ್ತಕ್ಕಂಥ ಹಣ ರಿಕವರಿ ಆಗಿರ್ತಕ್ಕಂಥದ್ದನ್ನ ನಾಳೆ ದಿವಸ ಅವ್ರು ಯಾರು ಕ್ಲೈಮ್ ಮಾಡಿಬಿಟ್ಟು ನಾನು ಇಂಥ ಬಾಬ್ತಿಂದ ದುಡ್ಡು ಬಂದಿದ್ದು ಅಂತ ಏನಾರು ಲೆಕ್ಕ ಕೊಟ್ಬಿಟ್ರೆ ಆ ಹಣ ಅವ್ರಿಗೆ ವಾಪಸ್ ಹೋಗುತ್ತೆ. ದುಡ್ಡು ವಾಪಸ್ ನಮಗೆ ಬಂದಿಲ್ಲ, ಇನ್ನೂ ಬಂದಿದೆ ಅಂತ ಡಿಕ್ಲೇರ್ ಮಾಡೋಗಿಲ್ಲ ಇವಾಗ ಈ ಸ್ಟೇಜಲ್ಲಿ. ಈ ಸ್ಟೇಜಲ್ಲಿ ಇನ್ನೂ ಡಿಕ್ಲೇರ್ ಮಾಡೋ ಹಸಿ ಸುಳ್ಳನ್ನು ಹೇಳ್ತಾವ್ರೆ ಮೊನ್ನೆ ಡಿ ಸಿ ಎಂ ಅವರು ಅಂತಂದ್ರೆ ನಮಗೆ ನಿಜವಾಗೂ ಶಾಖ. ಅಂದ್ರೆ ಕರ್ನಾಟಕದ ಜನ ನಾವು ಅಷ್ಟೊಂದು ಕುರಿಗಳಾಗರ ಅಲ್ಲಿಗೆ, ಬಕ್ರಾಗಳ ನಾವೆಲ್ಲ ಆಗರ ಅಲ್ಲಿಗೆ. ಸರ್ ನೈಂಟಿ ಪರ್ಸೆಂಟ್ ರಿಕವರ್ ಆಗಿದೆ ಅಂತ ಹೇಗೆ ಹೇಳ್ತಾರೆ ನೀವು? ಇನ್ನು ಟ್ರಯಲೇ ಆಗಿಲ್ಲ. ಏನ್ ಸರ್ ಹೇಗೆ ಹೇಳ್ತೀರಿ ಸರ್ ನೀವು?
ಅಲ್ರಿ, ಅಕೌಂಟಿಂದ ಹೋಗಿತ್ತು, ಅಕೌಂಟಿಗೆ ಬಂದಿದೆ ಆ ಲೆಕ್ಕಾಚಾರದಲ್ಲಿ ಅವರು.
ಇಲ್ಲ ಸರ್, ಸಾರಿ, ಇಲ್ಲ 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 ಸರ್. ನೀವು ಹೋಗಿದ್ರೆ ಯಾರ್ದೋ ಮನೆ ರೈಡ್ ಮಾಡಿದ್ರೆ ದುಡ್ಡಿತ್ತು ಅವ್ರ ಮನೇಲಿ ತೊಂಬಂದು ಇಟ್ಕೊಂಡಿದ್ರು ಅಷ್ಟೇ. ಈ ಅದೇ ಅದಕ್ಕೆ ಸಂಬಂಧಪಟ್ಟು ಹಾ ಅದೇ ಅದೇ ಹಣ ಅಂತ ಹೇಗೆ ಹೇಳ್ತೀರಿ ನೀವು ಸರ್?
ಅವ್ರ ಮನೆ ಇವರೇ ಕ್ಯಾಶ್ ಇಟ್ಟಿಲ್ಲ ಅಂತ ಏನ್ ಗ್ಯಾರಂಟಿ? ಡಿ ಕೆ ಶಿವಕುಮಾರ್ ಯಾವಾಗ ಕ್ಯಾಶ್ ಇಟ್ಬಿಟ್ಟು ಎತ್ಕೊಂಡ್ ಬಂದಿಲ್ಲ ಅಂತ ಏನ್ ಗ್ಯಾರಂಟಿ?
ಇದು ಅಪ್ಟ ಸುಳ್ಳು. ಆ ಸುಳ್ಳನ್ನು ಎಸ್ಟಾಬ್ಲಿಷ್ ಮಾಡೋಕ್ಕೋಸ್ಕರನೇ, ಸತ್ಯ ಮಾಡೋಕ್ಕೋಸ್ಕರನೇ ಈ ನಾಟಕ ನಡೀತಿರೋದು. ದಯವಿಟ್ಟು ಇದನ್ನ ಅರ್ಥ ಮಾಡ್ಕೋಬೇಕು ನಾವು. ಆ ಹಣ ಇಂಥದ್ದೇ ಸಂಸ್ಥೆಯಿಂದ ಬಂದಿದ್ದ ಹಣ ಅಂತ ಪ್ರೂವ್ ಆಗೋವರೆಗೂ ಆ ಹಣ ಇದಲ್ಲ, ರಿಕವರಿ ಆಗಿದೆ ಅನ್ನೋ ನೈಂಟಿ ಪರ್ಸೆಂಟ್ ಹೇಳ್ತಕ್ಕಂಥದ್ದು ಈ ರಾಜ್ಯಕ್ಕೆ ಮಾಡ್ತಕ್ಕಂಥ ಮಹಾ ಮೋಸ.
ಸರ್.
ಮತ್ತೆ ಒಂದು ಒಂದು ಸರ್ ಒಂದೇ ಒಂದು ಪಾಯಿಂಟ್ ಇದೆ. ಈಗ ಶ್ರೀಯುತ ನಿಖಿತರು ಒಂದು ಮಾತನ್ನು ಹೇಳಿದ್ರು, ಬೆಲೆಕೇರಿಯಲ್ಲಿ ತಪ್ಪಿಸತ್ರು ಅಂತ ಇವತ್ತಿನ ದಿವಸ ಕೋರ್ಟಲ್ಲಿ ಪ್ರೂವ್ ಆಗಿ ಶಿಕ್ಷೆಯನ್ನು ಅನುಭವಿಸ್ತಿರೋರು ಯಾರು? ಕುಮಾರಸ್ವಾಮಿ ಅವರ?
ಸತೀಶ್
ಕಾಂಗ್ರೆಸ್ನ ಶಾಸಕರು ಸ್ವಾಮಿ. ದಯವಿಟ್ಟು ಕುಮಾರಸ್ವಾಮಿ ಕಂಪ್ಲೀಟ್ ಮಾಡ್ತೀನಿ, ಕಂಪ್ಲೀಟ್ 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 let ಆಯ್ತು ಸ್ವಾಮಿ.
ಅಲ್ಲ ಸರ್, ಇಡಿ ಇಡಿ ತನಿಖೆ ಮಾಡ್ತಾ, ಇಡಿ ಬಂದು ಕುಮಾರಸ್ವಾಮಿ ಅವ್ರ ತನಿಖೆ ತನಿಖೆ ಮಾಡ್ತಾ, ವಿರೋಧ ಪಕ್ಷದವ್ರ ಹೆಸರು ಬಂದಿದ ತಕ್ಷಣ ನುಗ್ಗಿ ಬರ್ತೀರಿ.
ಅಯ್ಯೋ ರಾಮ, ತನಿಖೆ ಎಲ್ಲ ಹಾಗೆ ಕೋರ್ಟ್ ಅಲ್ಲ, ಕೋರ್ಟಲ್ಲಿ ಪ್ರೂವ್ ಆಗೋ ಅಯ್ಯೋ ರಾಮ, ಕೋರ್ಟಲ್ಲಿ ಪ್ರೂವ್ ಆಗೋಯ್ತು.
ಯಾಕೆ ಬರ್ಲಿಲ್ಲ
ಏ ಅಪರಾಧಿ ಅಂತ ಆಗಿರೋದು ಯಾರನ್ನ ಸರ್?
ಸರ್? ನಾನು ಅದನ್ನೇ ಹೇಳ್ತಾ ಇರೋದು ಸರ್
ಇದು ಸರ್ ಸಾರಿ
ನಿಕೇತ್ ನಿಕೇತ್ ರಾಜ್
ನಿಮಗೆ.
ಸರ್, ಇಲ್ಲಿ ನಿಖಿತ್ ಅವರು ತಪ್ಪು ದಾರಿಗೆ ಎಳಿತಿದ್ದಾರೆ.
ನಿಕೇತ್ ರಾಜ್
ಏನಪ್ಪಾ ಅಂತಂದ್ರೆ ಸನ್ಮಾನ್ಯ ಕುಮಾರಸ್ವಾಮಿ ಅವ್ರಿಗೂ ಬೇಲೆಕೆರೆಗೂ ಸಂಬಂಧ ಇಲ್ಲ. ಇದು ನೂರಕ್ಕೆ ನೂರು ಪಾಲು ಸತ್ಯ. ಅದ್ ಹೇಗೆ ಹೇಳಿದ್ರು ನನಗೆ ಗೊತ್ತಿದ್ದಿಲ್ಲ ಯಾವ
ನೀವು ನೀವು ಪಕ್ಷದ ವಕ್ತಾರರಾಗ ಹಂಗೆ ಹೇಳ್ತಿದ್ದೀರಿ, ಅವ್ರು ಆಡಳಿತ ಪಕ್ಷದ ವಕ್ತಾರರಾಗಿ ಪ್ಯಾನಲ್ನಲ್ಲಿದ್ದಾರೆ.
ಸರ್ ಎಲ್ಲಿದೆ ಕೊಡಿ ದಾಖಲೆ. ದಾಖಲೆ ಇಲ್ಲದೆ ಮಾತಾಡಬಾರ್ದು ಸರ್.
ಅವ್ರು ನಾನು ಮನವಿ ಮಾಡಿಕೊಳ್ತೀನಿ ರೀ, ದಯವಿಟ್ಟು ತನಿಖೆ ಮಾಡಿಸಿ ಸ್ವಾಮಿ.
ಅದರಲ್ಲಿ ತಪ್ಪಿತಸ್ಥರು ಯಾರು ಸರ್ ಇವಾಗ? ಕೋರ್ಟ್ ಜೈಲ್ಗೆ ಹೋಗಿರೋರು ಯಾರು
ಆ ದುರ್ಬಳಕೆಯೋ
ಮಾಡಿಸ್ತೀವಿ ಮಾಡಿಸ್ತೀವಿ
ಸರ್ ಇವಾಗ ಸರ್?
ಸದ್ಬಳಕೆಯೋ ಏನೋ ಒಂದು ಮಾಡ್ಕೊಳ್ಳಿ.
ಈಗ ಸರ್ ಈಗ ಸರ್
ಏನು ಎರಡು ವರ್ಷ ಆಯ್ತು ರೀ, ಒಂದೇ ಒಂದು ಒಂದು ನಿಮಿಷ, ಎರಡು ವರ್ಷ ಆಯ್ತು ರೀ ಅಧಿಕಾರಕ್ಕೆ ಬಂದು. ಅಷ್ಟೆಲ್ಲ ಹೇಳಿದ್ರಲ್ಲ ಪಿ ಎಸ್ ಐ ನೇಮಕಾತಿ ಹಗರಣ, ಪಿ ಎಸ್ ಐ ನೇಮಕಾತಿ ಹಗರಣ, ಏನಾಯ್ತದು ಏನಾಯ್ತದು?
ಸರ್, ನಾವು ಸುಮ್ಮನೆ ಕೂತಿಲ್ಲ ಸರ್, ನಾವು ಸುಮ್ಮನೆ ಕೂತಿಲ್ಲ, ತನಿಖೆ ನಡೆಸ್ತಾ ಇದ್ದೀವಿ. ನಮಗ್ ಸಮಯ ಬೇಡವಾ? ಇಷ್ಟೆಲ್ಲ ದೊಡ್ಡ ಹಗರಣ ಮಾಡಿದ್ದಾರೆ, ಆ ಸಮಯ ಯಾವುದು ಯಾವ ಯಾವ ಅಲ್ಲಲ್ಲ ಸರ್, ಸರ್ ಸರ್ ಇವತ್ತು ಇದು ನಾನು ಹೇಳ್ತಾ ಇರೋದಲ್ಲ ಸರ್, ನಿಮ್ಮ ಪತ್ರಿಕೆಗಳೇ ಮಾಧ್ಯಮಗಳೇ ಬರೆದಿರುವಂಥದ್ದು.
ಮತ್ತೆ ಇಡೀ ಕೇಳ್ತೀರಿ ಚ ಇನ್ನೂ ಏನು ಚ ಇದನ್ನಾಗಿಲ್ಲ, ಶಿಕ್ಷೆ ಆಗಿಲ್ಲ, ಕನ್ವಿಕ್ಷನ್ ಆಗಿಲ್ಲ ಅಂತ.
ಕಳೆದ ಒಂದು ದಶಕದಿಂದ
ಸರ್
ಒಂದು ನಿಮಿಷ ಒಂದು ನಿಮಿಷ ಒಂದು ನಿಮಿಷ.
ಹನ್ನೊಂದು ವರ್ಷದಿಂದ ನಡೆದಿರುವಂಥ ಇಡಿ ರೇಡ್ಗಳಲ್ಲಿ ಇವತ್ತಿನವರೆಗೂ ಕೂಡ ಯಾವ ಪ್ರಮಾಣದಲ್ಲಿ ಅವರು ಪ್ರೂವ್ ಮಾಡಿದ್ದಾರೆ ಅಂತ ಕೇಳಿದ್ರೆ not even one percent,
sir ಇಲ್ಲಿ prove ಮಾಡಿರೋದು ಒಂದಿದೆ
Lokayukta conviction rate ಎಷ್ಟಿದೆ sir?
no no
Sir.
ಒಂದು ನಿಮಿಷ, Lokayukta conviction rate ಎಷ್ಟಿದೆ ಸ್ವಾಮಿ?
not even one percent. ನೀವ್ ಹೇಳಿ ಸರ್, ನೀವ್ ಹೇಳಿ ಸರ್.
ಎಷ್ಟಿದೆ ಹೇಳ್ರಿ? ಅಲ್ರಿ, ಲೋಕಾಯುಕ್ತರು ತಾವೇ ಹೋಗಿ ಲಂಚ ಪಡೆಯುವಾಗ ರೆಡ್ ಹ್ಯಾಂಡ್ ಆಗಿ ಟ್ರ್ಯಾಪ್ ಮಾಡಿ ಹಿಡ್ಕೊಂಡು ಬಂದಿರ್ತಾರಲ್ಲ, ಆ ಪ್ರಕರಣದಲ್ಲಿ ಬಿ ರಿಪೋರ್ಟ್ ಹಾಕೊಂಡು ಕೂತ್ಕೊಂಡಿದ್ದಾರೆ.
ನಾ ಅಲ್ಲಲ್ಲ, ನೀವು ಕನ್ವಿಕ್ಷನ್ ರೇಟ್ ಬಗ್ಗೆ ಮಾತನಾಡಿದ್ರಲ್ಲ, ಕನ್ವಿಕ್ಷನ್ ರೇಟ್ ನ ಮಾಹಿತಿ ಕೊಡಿ.
ಅಲ್ಲ ಒಂದು ನಿಮಿಷ, ತನಿಖೆದಲ್ಲ ಅಲ್ಲಲ್ಲ ತನಿಖೆದಲ್ಲ ನಾನು ಹೇಳ್ತಾ ಇರೋದು, ತಾವೇ ಹೋಗಿ ಲಂಚ ತೆಗೆದುಕೊಳ್ಳುವಾಗ ರೆಡ್ ಹ್ಯಾಂಡ್ ಆಗಿ ಟ್ರ್ಯಾಪ್ ಮಾಡಿ ಹಿಡ್ಕೊಂಡ್ ಬರ್ತಾರಲ್ಲ, ಅದ್ರಲ್ಲಿ ಬಿ ರಿಪೋರ್ಟ್ ಹಾಕೊಂಡು ಕೂತ್ಕೊಂಡಿದ್ದಾರೆ ರೀ.
ಅಲ್ಲಲ್ಲ ಸರ್, ನೀವು ಸರ್ ಒಂದು
ಸರ್ ಇವತ್ತು
ಸಿದ್ದರಾಮಯ್ಯನವರು A C B
ಅಲ್ಲ ಒಂದು ನಿಮಿಷ ಒಂದು ನಿಮಿಷ,
ಸರ್ ಒಂದು
conviction rate zero, ಅವ್ರ ಮೇಲೆ
ಈ
ಸರ್ ನೀವು ಇಡಿನ ಲೋಕಾಯುಕ್ತ ಜೊತೆಗೆ ಹಂಗಲ್ಲ ಸರ್, ಹಂಗಲ್ಲ.
ಅವರೇ ಕ್ಲೀನ್ ಚಿಟ್ ಕೊಟ್ಕೊಂಡವ್ರಲ್ಲ.
I object I object you sir.
ಭ್ರಷ್ಟಾಚಾರದ ಹಗರಣ ಏನು?
Why? Because ನೀವು ಇಡಿನ ಲೋಕಾಯುಕ್ತ ಜೊತೆಗೆ ಕಂಪೇರ್ ಮಾಡೋದಕ್ಕೆ ಹೊರಟಿದ್ದೀರಿ.
ಅದು ಯಾಕಂದ್ರೆ ಲೋಕಾಯುಕ್ತ ಅತ್ಯಂತ ಸ್ವಾಯತ್ತ ಸಂಸ್ಥೆ ಅದು, ಲೋಕಾಯುಕ್ತ ಸ್ವಾಯತ್ತ ಸಂಸ್ಥೆ
ಇಡಿ ಕೇಂದ್ರ ಸರ್ಕಾರದ ಅಡಿಯಲ್ಲಿ ಬರ್ತದೆ. ಇಡಿ ಹೌದು,
ಇಡಿ
ಅದು,
ಲೋಕಾಯುಕ್ತ ಸ್ವಾಯತ್ತ ಸಂಸ್ಥೆ.
ಸರ್ ಇಲ್ಲ ಸರ್,
ಸ್ವಾಯತ್ತ ಸಂಸ್ಥೆ ಅದು.
ಇಡಿ ಇಡಿ ಬಂದು ಹೋಮ್ ಮಿನಿಸ್ಟರ್ ಕೆಳಗಡೆ ಬರುತ್ತೆ ಸರ್.
ಸರ್ ಇಡಿ ಬಂದಿದ್ದಕ್ಕೆ ಒಂದು ಪ್ರೂವ್ ಆಗಿದೆ ಸರ್. ಸರ್ ಇಡಿ ಬಂದಿದ್ದಕ್ಕೆ ಸರ್ ಇಡಿ ಬಂದಿದ್ದಕ್ಕೆ ಒಂದು ಸಾಬೀತಾಗಿದೆ ಸರ್.
ಇಡಿ ಇಡಿ ಬಂದು ಹೋಮ್ ಮಿನಿಸ್ಟರ್ ಕೆಳಗಡೆ ಬರ್ತದೆ ಸರ್, ಅಮಿತ್ ಶಾ ಕೆಳಗಡೆ ಬರ್ತದೆ ಸರ್.
ಇಡಿ ಬಂದಿದ್ದಕ್ಕೆ ಒಂದು ಸಾಬೀತಾಗಿರೋ ದಾಖಲೆ ಸರ್. ಈಗ ಇತ್ತೀಚೆಗೆ ಏನಾಯ್ತು
ಎಕನಾಮಿ
ಹಾಗಾದ್ರೆ ಒಂದ್ ಪ್ರಶ್ನೆ ಸರ್, ಒಂದ್ ನಿಮಿಷ, ಲೋಕಾಯುಕ್ತ ಬಗ್ಗೆ ಒಂದೇ ನಿಮಿಷ, ಒಂದೇ ಪ್ರಶ್ನೆ.
ಸಾಬೀತಾಗಿರೋ ಹೇಳ್ತೀನಿ. ಅಲ್ಲಲ್ಲ ವಿಶ್ವ
ಲೋಕಾಯುಕ್ತ ಸ್ವಾಯತ್ತ ಸಂಸ್ಥೆ, ಇಡಿ ಬಂದು ಹೋಮ್ ಮಿನಿಸ್ಟರ್ ಕೆಳಗಡೆ ಬರುತ್ತೆ ಅಂತ ಹೇಳ್ತಾರಲ್ಲ, ಮೂಡ ಪ್ರಕರಣದಲ್ಲಿ ಹಾಗಾದ್ರೆ ಲೋಕಾಯುಕ್ತ ಸಿದ್ದರಾಮಯ್ಯನವರನ್ನ ಅವ್ರ ಫ್ಯಾಮಿಲಿ ಹೆಂಗ್ ತನಿಖೆ ಮಾಡ್ತು? ಎಷ್ಟು ಗಂಟೆ ಕರ್ಸ್ಕೊಂತು? ಎಲ್ಲಿ ತನಿಖೆ ಮಾಡ್ತು? Come on,
ಅಲ್ರಿ,
ಸರ್
let him
ಆಯ್ತಪ್ಪ,
ಅದಲ್ಲ
answer.
ಇಡಿ ಬಂತಲ್ಲ, ಇಡಿ ಏನ್ ಮಾಡ್ತು?
ಅಲ್ಲ ಸರ್, ಇಡಿ ಸರ್ ಇಡಿ
ಸೋಮ್ನೆ ಏನೋ
ಇಡಿ ಬಂತಲ್ಲ,
ಬಂದಿದ್ದಕ್ಕೆ
ಹೇಳ್ಕೊಂಡು ಹೇಳ್ಬೇಕು ಅಂತ.
ಇಡಿ ಬಂತಲ್ಲ, ಸಿದ್ದರಾಮಯ್ಯನವ್ರನ್ನ ಏನ್ ಮಾಡ್ತು ಇಡಿ?
ಸರ್ ಸರ್ ಸತ್ಯ ಬೇರೆ ಸರ್, ಸತ್ಯ ಬೇರೆ ಇದೆ ಸರ್.
ಬಂದೆ ಬಂದೆ ನನ್ನ
ಇಡಿ ಸಿದ್ದರಾಮಯ್ಯನವ್ರನ್ನ ಏನ್ ಮಾಡ್ತು?
ಇಲ್ಲಿ ಏನಾಗುತ್ತೆ ಸರ್, ಇಡಿ ಬಂದಿದ್ದಕ್ಕೆ ಒಂದು ಪ್ರೂವ್ ಆಗಿದೆ ಸರ್.
ಇಡಿ ಸಿದ್ದರಾಮಯ್ಯನವ್ರನ್ನ ಏನ್ ಮಾಡ್ತು ಸರ್ ಕರ್ನಾಟಕದಲ್ಲಿ?
ಅಲ್ಲ ಒಂದೇ ಒಂದು ಒಂದೇ ಸರ್, ಇಡಿ ಬಂದಿದ್ದಕ್ಕೆ ಒಂದು ಸಾಬೀತಾಯ್ತು.
ಯಾರನ್ನ ಯಾರನ್ನ ಕನ್ವಿಕ್ಟ್ ಮಾಡ್ತು?
ತಾವು ಸಹ ಚಾನೆಲ್ ಮೊನ್ನೆ ತೋರ್ಸ್ ಅಲ್ಲ ಒಂದೇ ಒಂದೇ ಒಂದು ನಿಮಿಷ ಸರ್,
ನಿನ್ನೆ ನಾನೂರು ಕೋಟಿ
ಇಡಿ
ಸರ್ ಸರ್ ಒಂದ್ ನಿಮಿಷ ತಾಳಿ
ಅಟ್ಯಾಚ್
ಇಡಿ ಏನ್
ಸರ್.
ಮಾಡ್ಕೊಂಡಿರೋದು,
ಕನ್ವಿಕ್ಟ್ ಮಾಡ್ತು ಸಿದ್ದರಾಮಯ್ಯನವ್ರ ವಿರುದ್ಧ?
ಸತ್ಯಕ್ಕೆ ಸರ್ ನಾನೂರು ಕೋಟಿ ಆಸ್ತಿನ ಕರ್ನಾಟಕಕ್ಕೆ ಉಳಿಸಿದ್ರು, ಮೈಸೂರಲ್ಲಿ ಉಳಿಸಿದ್ರು ಇಡಿ ಬಂದಿದ್ದಕ್ಕೆ.
ನಾನೂರು ಕೋಟಿ ಇಡಿ ಅಟ್ಯಾಚ್ ಮಾಡ್ಕೊಂಡಿರೋದು ಮೂಡಾದಲ್ಲಿ. ನಾನೂರು ಕೋಟಿ ಇಡಿ ಬಂದಿದ್ದಕ್ಕೇನೆ
ಇವ್ರು ಯಾರು ಮಾಡಿರ್ಲಿಲ್ಲ, ರಾಜ್ಯದ ಲೋಕಾಯುಕ್ತ ಮಾಡಿರ್ಲಿಲ್ಲ, ಎಸ್ ಐ ಟಿ ಮಾಡಿರ್ಲಿಲ್ಲ.
ನಾನೂರು ಕೋಟಿ ಇಡಿನೇ ಮಾಡಿದ್ದು.
ಇಡಿ ಬಂದಿದ್ದಕ್ಕೆ ಸರ್ ಇವತ್ತೊಂದು ದಿವಸ ಎಂಟರಿಂದ ಹತ್ತು ಸಾವಿರ ಕೋಟಿ ಹಗರಣ ಅದು. ಸರಿಯಾಗಿ ಲೋಕಾಯುಕ್ತ ಮತ್ತೆ ನಮ್ಮ ರಾಜ್ಯದ ಪೊಲೀಸ್ ಸಹಕರಿಸ್ಬಿಟ್ರೆ ಹತ್ತು ಸಾವಿರ ಕೋಟಿ ಹಗರಣ ಅದು, ಎಂಟರಿಂದ ಹತ್ತು ಸಾವಿರ ಕೋಟಿ ಹಗರಣ ಗೊತ್ತಿದೆಯಾ ಅದು ಸರ್? ಇವತ್ತು ರಾಜ್ಯದ ಎಸ್ I ಟಿಗಳು
ಅಲ್ಲೆಲ್ಲ ಆ
ನನಗೆ ಗೊತ್ತಿದೆ ಅದು,
ಕೆಲಸ ಮಾಡ
ಹಗರಣ ಹೊರಗಡೆ
ನನ್ನ
ಸರ್, ರಾಜ್ಯದ ಎಸ್ I
ಬಂದ್ಬಿಟ್ರೆ
ನನ್ನ ನನಗೆ ಗೊತ್ತಿದೆ ದೇವರಾಜ್ ಅವರೇ.
ಟಿಗಳು ಹಾ
ಅತಿ ಹೆಚ್ಚು ಜನ ಜೆ ಡಿ ಎಸ್ ನವರೇ ಜೈಲ್ಗೆ ಹೋಗೋದು,
ಅದೇ ಅಲ್ಲ ಒಂದು ನಿಮಿಷ,
ಹಾ ಬರ್ಲಿ,
ಜೆ ಡಿ
ಎಂಟರಿಂದ ಅಲ್ಲ ಅಲ್ಲ
ಹೋಗ್ಲಿ ಹೋಗ್ಲಿ
ಎಸ್ ನವರೇ ಜೈಲ್ಗೆ ಹೋಗೋದು
ದೇವರಾಜ್ ಅವರೇ ದೇವರಾಜ್ ಅವರೇ ದೇವರಾಜ್ ಅವರೇ
ಹೋಗ್ಲಿ, ಉಪ್ಪು ತಿಂದ್ರೆ
ಬರುತ್ತೆ, ತರ್ತೀವಿ ನಾವು ಅದನ್ನ,
ದೇವರಾಜ್ ಅವರೇ
ಮಣ್ಣು ತಿನ್ಲಿ, ಅಲ್ಲ ಮಣ್ಣು ತಿಂದ್ರೆ
ನಾವು ತರ್ತೀವಿ,
ದೇವರಾಜ್ ಅವರೇ ಒಂದು ನಿಮಿಷ.
ನೀರ್ ಕುಡಿ, ಉಪ್ಪು ತಿಂದ್ರೆ ನೀರ್ ಕುಡಿಲಿ
ನಾವು
ನಿಕೇತ್ ನಿಕೇತ್ ನಿಕೇತ್
ಬಿಡಿ.
ತರ್ತೀವಿ,
ನಾವು ತಯಾರಿರ್ತೀವಿ, ನಾವು
ನಿಕೇತ್
ತರ್ತೀವಿ.
ಇದೇ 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 ಬಿಜೆಪಿ.
ಇದು ಏಷ್ಯಾನೆಟ್ ನ್ಯೂಸ್ ನೆಟ್ವರ್ಕ್ ಪ್ರಸ್ತುತಿ.